Audio Jungle.
ಹೋರಾಟ ಸಮಿತಿಯಿಂದ ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲರೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ಮಾನವ ಹಕ್ಕುಗಳ ಹೋರಾಟ ಸಮಿತಿಯಿಂದ ದಿನಾಂಕ 27/2/2025ರಂದು ಭದ್ರಾವತಿಯ 1 ಮೈಲ್ ರಸ್ತೆಯಲ್ಲಿರುವ ರೋಟರಿ ಕ್ಲಬ್ನಲ್ಲಿ, ರೋಟರಿ ಸಮುದಾಯ ಭವನದಲ್ಲಿ 27ನೇ ತಾರೀಕು ಸಂಜೆ 4 ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಸರ್ಕಲ್ನಲ್ಲಿರುವ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು, ವಿಶ್ವಮಾನವ ಬಸವಣ್ಣನವರ ಮತ್ತು ಅಂಬೇಡ್ಕರ್ ಅವರ ನೆನಪಿನಲ್ಲಿ ಮಾನವ ಹಕ್ಕುಗಳ ಮತ್ತು ಸಂವಿಧಾನ ಹಕ್ಕುಗಳ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. 27 ಪ್ರಾರಂಭ ಮಾಡಿದ್ರೆ ಅಂಬೇಡ್ಕರ್ ಮತ್ತು ಬಸವಣ್ಣನವರ ಜಯಂತಿ ಏಪ್ರಿಲ್ನಲ್ಲಿ ಬರೋದ್ರಿಂದ ಅಲ್ಲಿ ತನಕ ಎಲ್ಲ ಒಂದು ಇಷ್ಟು ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಭಾಗವಹಿಸಿ ಜಾಗೃತಿ ಮೂಡಿಸಿ, ಅದು ಸರ್ಕಾರಿ ಶಾಲೆಯಲ್ಲಿರ್ಬೋದು, ಸಾರ್ವಜನಿಕ ಸ್ಥಳಗಳಲ್ಲಿ ಈ ಸಂವಿಧಾನ ಮತ್ತು ಮಾನವ ಹಕ್ಕುಗಳಂದ್ರೆ ಏನು ಅಂತಕ್ಕಂಥದ್ದು ಸಣ್ಣ ಪೀಠಿಕೆ ಬುಕ್ಗಳನ್ನ ಓದ್ಕೊಂಡು ನಾವು ಅವ್ರ ಜೊತೆಲಿ ಮಾತಾಡ್ತಾ, ಇದು ನಿಮಗೆ ಮಾನವ ಹಕ್ಕುಗಳು ಉಳಿಸೋದು, ಜನ ಏನು ಅನ್ಕೊಂಡ್ಬಿಟ್ಟಿದ್ರೆ ಮಾನವ ಹಕ್ಕುಗಳನ್ನ ನಾವೇ ಉಳಿಸ್ಬೇಕು ಅಂತ ಅನ್ಕೊಂಡಿದ್ದಾರೆ. ಖಂಡಿತ ಇಲ್ಲ. ಭಾರತ ಸಂವಿಧಾನ ಏನು ಹೇಳುತ್ತಂದ್ರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತಕ್ಕಂಥ ಮೂರು ಅಂಗಗಳು ಸೇರಿದ್ರೆ ಸಂವಿಧಾನ. ಆ ಮೂರು ಅಂಗಗಳು ಮಾಡಬೇಕಾಗಿರೋ ಕೆಲಸನ ಜನಸಾಮಾನ್ಯರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ. ನನ್ಗನ್ಸುತ್ತೆ ಸಂವಿಧಾನ ಹಕ್ಕುಗಳು ಇರ್ಬೋದು, ಮಾನವ ಹಕ್ಕುಗಳು ಇರ್ಬೋದು, ಇದು ಏನು ನ್ಯಾಯಾಂಗದಲ್ಲಿರ್ತಕ್ಕಂಥ ಮಾನ್ಯ ನ್ಯಾಯಮೂರ್ತಿಗಳು, ನ್ಯಾಯಾಧೀಶರು ಅವರು ರಕ್ಷಣೆ ಮಾಡಬೇಕು. ಶಾಸಕಾಂಗದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಇವರು ಮೊದಲು ಮಾನವ ಹಕ್ಕುಗಳನ್ನ, ಸಂವಿಧಾನ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಅವರು ಮಾನಸಿಕವಾಗಿ ರೆಡಿ ಆಗಬೇಕು. ಅವ್ರನ್ನ ಕೇಳ್ತಕ್ಕಂಥ ಪ್ರಶ್ನೆ ನಮ್ದಾಗಬೇಕು. ಮಾನವ ಹಕ್ಕುಗಳನ್ನ ಉಳಿಸಿ ಅಂತಕ್ಕಂಥ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಕ್ಕಂಥದ್ದು ಆಗಬೇಕು ಅನ್ನೋದು ನಮ್ಮ ಈ ಜಾಗೃತಿಯ ಕಾರ್ಯಕ್ರಮ ಮುಖ್ಯ ಉದ್ದೇಶ. ಅಂದ್ರೆ ತಮಗೆ ಗೊತ್ತಿದೆ ಏನು ಘನತೆ, ಗೌರವ, ಸಮಾನತೆ, ಸಾಮಾಜಿಕ ನ್ಯಾಯ ಪ್ರತಿಯೊಬ್ಬರಿಗೂ ಸಿಗ್ಬೇಕನ್ನೋದೇ ಮಾನವ ಹಕ್ಕುಗಳು. ಇನ್ನು ಸಂವಿಧಾನ ಹಕ್ಕುಗಳಂದ್ರೆ ಭಾರತದಲ್ಲಿ ಜೀವನ ಮಾಡ್ತಕ್ಕಂಥ ಎಲ್ಲ ಜನರಿಗೂ ಕೂಡ, ಅದರಲ್ಲೂ ಶೋಷಿತರಿಗೆ ಮೂಲಭೂತ ಸೌಲಭ್ಯವನ್ನು ಕೊಡಬೇಕು, ಸಮಾನತೆಯನ್ನು ಕೊಡಬೇಕು. ಇನ್ನು ಬಹಳ ನಾಚಿಕೆಗೇಡಿನ ಸಂಗತಿ ಅಂದ್ರೆ, ಒಂದು ಕಾಲದಲ್ಲಿ ಮತದಾನವೇ ಅವಕಾಶ ಇರಲಿಲ್ಲ, ಕೇವಲ ಶ್ರೀಮಂತರಿಗೆ ಮಾತ್ರ ಇತ್ತು. ಮಾನ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಮತದಾನ ಕೊಟ್ಟರೆ ಚುನಾವಣೆಗಳಲ್ಲಿ ಅದನ್ನ ಅತ್ಯಂತ ಅಸಹ್ಯವಾಗಿ ಸಾರ್ವಜನಿಕರು ನಡೆಸ್ಕೊಳ್ತಾ ಇದ್ದಾರೆ.
ಒಂದು ಕೋಳಿಗೋಸ್ಕರ ಗ್ರಾಮ ಪಂಚಾಯತ್ ವೋಟ್ ಹಾಕೋದು, ಒಂದು ಎಂಡಕ್ಕೋಸ್ಕರ ಹಾಕ್ಬಿಟ್ಟು ಇವರು ಸೌಲಭ್ಯಗಳನ್ನ ಬೇಕು, ದೇಶ ಅಭಿವೃದ್ಧಿ ಆಗಬೇಕು, ಪಂಚಾಯತ್ ಅಭಿವೃದ್ಧಿ ಆಗ್ಬೇಕಂದ್ರೆ ಎಲ್ಲೂ ಕೂಡ ಮಾನವ ಹಕ್ಕುಗಳು ಉಳ್ಕೊಳ್ಳಲ್ಲ, ಸಂವಿಧಾನ ಹಕ್ಕುಗಳು ಉಳ್ಕೊಳ್ಳಲ್ಲ. ಈ ನಿಟ್ಟಿನಲ್ಲಿ ಜನರು ಕೂಡ ಮಾನವ ಹಕ್ಕುಗಳನ್ನ, ಸಂವಿಧಾನ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕು ಮತ್ತು ಜವಾಬ್ದಾರಿ ಹೊತ್ಕೋಬೇಕು. ಮತ್ತು ಒಬ್ಬ ಪಂಚಾಯತಿ ಮೆಂಬರ್ನ ನಾವೇನು ಕೇಳಬೇಕು ಅಥವಾ ಶಾಸಕರನ್ನ ನಾವೇನು ಯಾವ ರೀತಿ ಕೇಳಬೇಕು, ಅವರೆಲ್ಲೂ ಕೂಡ ಇವತ್ತು ಉದಾಹರಣೆ ಹೇಳೋದಾದ್ರೆ ಎಲ್ಲೂ ಅವ್ರು ಹೇಳ್ದಂಗೆ ನಡೀತಿದೆ, ಹಂಗೆ ಹೇಳಂಗಿಲ್ಲ. ಕಾನೂನು ಏನಿದೆ ಆ ರೀತಿ ನಡಿಬೇಕಾದಂಥ ಸಂದರ್ಭ ಇದೆ. ಕೇಳ್ತಕ್ಕಂಥ ವಿಚಾರದಲ್ಲಿ ನಾವುಗಳು ಒಗ್ಗಟ್ಟಾಗ್ತಾ ಇಲ್ಲ. ಅದನ್ನ ಒಂದು ಸಾಧ್ಯವಾದರೆ ಒಂದು ಸಣ್ಣ ಮಟ್ಟದಲ್ಲಿ ಜಾಗೃತಿ ಮೂಡಿಸೋಣ. ಇದೆಲ್ಲ ಆದಮೇಲೆ ಏಪ್ರಿಲ್ ತಿಂಗಳಲ್ಲಿ ದೊಡ್ಡ ಮಟ್ಟದ ಈ ಮಾನವ ಹಕ್ಕುಗಳು ಮತ್ತು ಸಂವಿಧಾನ ಹಕ್ಕುಗಳ ಜಾಗೃತಿ ಮಾಡಿ ವಿಶ್ವ ಮಾನವ ಸಮಾವೇಶವನ್ನ ನಡೆಸಬೇಕು ಅಂತಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಜಿಲ್ಲಾ ಮಂತ್ರಿಗಳು, ಶಿಕ್ಷಣ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡ್ತಾರೆ. ನಿನ್ನೆ ಕೂಡ ಮಾತಾಡ್ಕೊಂಡು ಬಂದಿದ್ದೀವಿ. ಅನೇಕ ಸಂಘ ಸಂಸ್ಥೆ ಮುಖಂಡರನ್ನು ಕೂಡ ಆ ಕಾರ್ಯಕ್ರಮದಲ್ಲಿ ನಾವು ಗೌರವಿಸಿ, ಯಾರು ಸಾರ್ವಜನಿಕ ಸೇವೆ ಮಾಡ್ತಾರೆ ಅಂಥವ್ರು. ಈಗ ಉದಾಹರಣೆ ತೀನಾ ಶ್ರೀನಿವಾಸ್ ಇದ್ದಾರೆ. ಅವರು ಜೀವನ ಪೂರ್ತಿ ರೈತರ ಪರವಾಗಿ ಪ್ರಾಮಾಣಿಕವಾದಂಥ ರೈತರ ಹೋರಾಟಗಾರ. ಆ ರೀತಿಯ ಹೋರಾಟಗಾರರನ್ನ ಶಿವಮೊಗ್ಗದಲ್ಲಿ ನಾವು ಗುರುತಿಸಬೇಕು ಅಂತೇಳಿ ಅಂದ್ಕೊಂಡಿದ್ದೇವೆ. ಇಷ್ಟು ನಡುವೆ ನಿಮ್ಮ ಜೊತೆ ನಮ್ದೇನು ಮನವಿ ಅಂದರೆ, ಈ ಜಾಗೃತಿ ಕಾರ್ಯಕ್ರಮಗಳನ್ನ ನಾವು ಅಲ್ಲಲ್ಲಿ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಜೊತೆ ನೀವೇನು ಸಲಹೆಗಳನ್ನ ಕೊಡ್ತೀರಾ ಆ ರೀತಿ ಮಾತಾಡ್ಕೊಂಡು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು, ಒಂದು ದೊಡ್ಡ ಮಟ್ಟಕ್ಕೆ ಆಗದೆ ಇದ್ರು ಎಲ್ಲಿ ಉದ್ಯೋಗ ಖಾತ್ರಿ ಕೆಲಸ ನಡೀತಿರುತ್ತಲ್ಲ ಅಲ್ಲಿಗೆ ನಾವು ಎಂಟ್ರಾಗಿ ಅವ್ರು ಊಟಕ್ಕೆ ಬಿಟ್ಟಂಥ ಸಮಯದಲ್ಲಿ 1 ಗಂಟೆ ಅವ್ರ ಜೊತೆ ಮಾತಾಡ್ತಾ, ಈ ಉದ್ಯೋಗ ಖಾತೆಯಲ್ಲಿ ಇಂತಿಂಥ ಕಾನೂನುಗಳಿದೆ, ಈ ಸ್ವತ್ತು ಅಂದ್ರೆ ಹಿಂಗೆ, ಖಾತೆ ಅಂದ್ರೆ ಹಿಂಗೆ, ಗ್ರಾಮ ಪಂಚಾಯತಿಯ ಕೆಲವು ಏನು ಸೌಲಭ್ಯಗಳಿದೆ ಈ ರೀತಿ ಇದೆ. ಉದಾಹರಣೆ ಅಂಬೇಡ್ಕರ್ ನಿಗಮ, ಅನೇಕ ನಿಗಮಗಳಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನ ಜನರಿಗೆ ಗೊತ್ತೇ ಇಲ್ಲ, ಅವ್ರು ಬರೋದೂ ಇಲ್ಲ. ಅರ್ಜಿ ಹಾಕ್ಬೇಕಾದ್ರೆ ಹಾಕ್ತಾರೆ ಹೊರತು ಅದು ಬಿಡುಗಡೆ ಆದಾಗ ಯಾರಿಗೆ ಬಿಡುಗಡೆ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಮತ್ತೆ ಭದ್ರಾವತಿ ನಿಗಮಗಳ ವ್ಯವಸ್ಥಾಪಕರೇ ಬರಲ್ಲ, ಎಲ್ಲರೂ ಶಿವಮೊಗ್ಗಕ್ಕೆ ಹೋಗಕ್ಕೆ ಆಗೋದಿಲ್ಲ. ಇದು ಇಲ್ಲಿ ಯಾರೋ ಶಾಸಕರು ಇಲ್ಲೊಬ್ರು ಅದರ ಲೆಟರ್ ಕೊಡ್ತಾರೆ ಅಷ್ಟೇ ಬಿಟ್ಟರೆ ಅದು ಯಾರಿಗೆ ಬರುತ್ತೆ ಅನ್ನೋದೇ ಗೊತ್ತಾಗ್ತದೆ. ಕಾನೂನಲ್ಲಿ ಹಂಗಿಲ್ಲ, ನಿಜವಾದ ಶೋಷಿತರು ಸಿಗ್ಬೇಕಂತ ಇರೋದೇ ಹೊರತು ಲೆಟರ್ ಕೊಟ್ಟರು ಸಿಗ್ಬೇಕು ಅಂತ ಕಾನೂನಲ್ಲಿ ಇಲ್ಲ. ಇದನ್ನ ಯಾರು ಪ್ರಶ್ನೆ ಮಾಡ್ತಿಲ್ಲ. ಅದು MLA letter ಇದೆ, ಮುಖ್ಯಮಂತ್ರಿ ಲೆಟರ್ ಇದೆ, ಅವ್ರ ಲೆಟರ್ ಅಷ್ಟೇ ಅಲ್ಲ, ಅಲ್ಲಿ ಸೋಸ್ಬೇಕು. 100 ಜನರಲ್ಲಿ ಯಾರು ನಿಜವಾದ ತೊಂದರೆ ಇದೆ ಅವರು ಕೊಡ್ಬೇಕಾದಂತ ಅಗತ್ಯ ಇದೆ. ಇದನ್ನೇ ಜಾಗೃತಿ ಅಂತ ಹೇಳ್ತಾರೆ. MLA ಅವ್ರಿಗಾಗಿರ್ಬೋದು, ಮಂತ್ರಿ ಆಗಿರ್ಬೋದು, ನಾವು ನಾಳೆ ಪ್ರಶ್ನೆ ಮಾಡ್ತೀವಿ, ನೀವು ಯಾರ್ಯಾರು ಕೊಟ್ಟಿದ್ದೀರಿ ಲಿಸ್ಟ್ ಕೊಡಿ, ಅಂಬೇಡ್ಕರ್ ನಿಗಮದಲ್ಲಿ ಯಾರ್ಯಾರು ನೀವು ಪಾಸ್ ಮಾಡಿದ್ದೀರಿ, ಅದ್ರಲ್ಲಿ ನಿಜವಾದ ಅವರು 100 ಜನ ಕೊಟ್ಟಿದ್ದಾರೆ, ನೀವು ಮಾಡಿರೋದು 4 ಜನಕ್ಕೆ, ಆ 4 ಜನ ಬಡವರ, ಅವರು ಸ್ಥಿತಿವಂತರ, ಶೋಷಿತರ. ಈ ಜಾಗೃತಿ ಕಾರ್ಯಕ್ರಮದಲ್ಲಿ ನಾವು ಹೇಳ್ಕೊಂಡು ಹೋದ್ರೆ ಸಾಧ್ಯವಾದರೆ ಸ್ವಲ್ಪ ಕಡಿಮೆ ಆಗ್ಬೋದು, ಸ್ವಲ್ಪ ಬದಲಾಯಿಸ್ಬೋದು ಅನ್ನೋದು ಜಾಗೃತಿ ಕಾರ್ಯಕ್ರಮ ಮುಖ್ಯ.